ಅದೇನು ಈ ಕಾಯಿಲೆನೂ ಕೂಡ ಯೂನಿವರ್ಸಲ್ ಆಗಿಬಿಟ್ಟಿದೆ. ಅಂದರೆ ಬೇರೆ ಥರ ಕಾಯಿಲೆಗಳು ಓಕೆ, ನೆಗಡಿ ಸರಿ ಆಯಿತು, ಡೈಲಿ ವ್ಲಾಗ್ ಮಾಡೋಣ. ಜಾಸ್ತಿ ಅಲ್ದಿದ್ರು ಪುಟ್ಟದಾಗ ಒಂದು ವ್ಲಾಗ್ ಮಾಡಿದ್ರು. ಊಟ ಬಿಟ್ಬಿಟ್ರೆ ಎಲ್ಲಾದರೂ ತೂರ್ಕೊಂಡು ಹೋಗಿ ಬಿದ್ದುಬಿಟ್ಟಿರ್ತೀನಿ ನಾನು. ಆಗ ಅಷ್ಟೊಂದು ತಿನ್ಕೊಂಡು ಹಸ್ಕೊಂಡಿದ್ದು ಸಂಕಷ್ಟಿ ಮಾಡದೇ ಇದ್ರೇನು ಬೇಡ.
ಮುಚ್ಚ ಮಾಡ್ತಾರೆ, ನಾಯಿ ಹಾಕೊಂಡ್ ಮಾಡ್ತಿರ್ತಾರೆ, ಅವ್ರು ಯಾರೋ ರೆಡ್ ಕಲರ್ ಏನೋ ಉಗ್ಗಿರ್ತಾರೆ. ಮೇಂಟೈನ್ ಮಾಡಿದ್ನಾ?
ಹನ್ನೆರಡು ಹನ್ನೆರಡು ಹದಿಮೂರು ವರ್ಷದಿಂದ ಮೇಂಟೈ ಮೇಂಟೈನ್ ಮಾಡಿದ್ಲಂತೆ. ಆರು ತಿಂಗಳಿಗೆ ಹೊಟ್ಟೆ ಬರ್ಸ್ಬಿಟ್ಟಿದೀವಂತೆ ನಾವು.
ಹೌದು, ಇದಕ್ಕೆ ನಾವು ಊಟ ಮಾಡಿ
ಡಯಟ್ ಮಾಡಲ್ಲ, ಹೆಂಗೆ ಇಷ್ಟು ಸಣ್ಣ ಇದ್ದೀರಾ ಅಂತ ಹೇಳಿ. ಇಷ್ಟು ಸಣ್ಣ ಇರೋದಕ್ಕೆ ರೀಸನ್ ಏನು ಅಂದರೆ,
ಮನೇಲಿ ಅನಿಮಲ್ಸು ಅಷ್ಟೇ ಸಣ್ಣ ಇರ್ತವೆ ಒಂದ್ಸಲ.
ನಾನು ಅದನ್ನೇ ಆಡ್ಕೊಂತ ಇರ್ತಾಳೆ ಮಮ್ಮಿ. ಮಾಡಿ ಮಾಡಿ ಬಿಡ್ತೀವಲ್ಲ, ಅದರಿಂದ ನಾವು ಇನ್ನೊಂದಷ್ಟು ದಪ್ಪ ಆಗ್ತೀವಿ. ಹಾಗಾಗಿ ಯಾವುದೇ ಕಾರಣ
ಹಾಕ್ತೆ ಈ ರೀತಿ. ಇನ್ನು ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಿತ್ತು, ಅವಲಕ್ಕಿ ಇಲ್ಲ ಸಜ್ಜಿಗೆ ಏನಾದರೂ, ಆದರೆ ಟೈಮ್ ಆಗಲಿಲ್ಲ.
ಅಲ್ವಾ, ಟೊಮೆಟೊ ರೇಟ್ ಜಾಸ್ತಿ ಅಂದ ತಕ್ಷಣ ಗ್ರೇವಿ ಮಾಡೋದೇ ಬೇಡವಾ? ಹಾಗಾಗಿ ಗ್ರೇವಿ ಮಾಡೋಣ, ಬಟ್ ಟೊಮೆಟೊ ಯೂಸ್ ಮಾಡ್ದೇನೆ ಮಾಡುವಂಥದ್ದನ್ನು ಮಾಡೋಣ.
ರೆಡಿ ಮಾಡ್ಬೋದು. ಟೊಮೆಟೊ ರೇಟ್ ಜಾಸ್ತಿ ಇರೋದ್ರಿಂದ ಈ ಥರ ಗ್ರೇವಿನ ಮಾಡ್ಕೊಳ್ಳಿ, ಈಸಿಯಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿಯೂ ಇರುತ್ತೆ. ಇರೋ ಒಂದು ನಾಲ್ಕು ಚಪಾತಿ ತಗೊಬಿಟ್ಟು ಅದಕ್ಕೆ ಪೆಂಡಲ್ ಹಾಕ್ಬಿಟ್ಟು ಯಾವುದಾದ್ರೂ ಫಂಕ್ಷನ್ ಮಾಡ್ಬೋದು. ಅಷ್ಟು ದೊಡ್ಡದಾಗ <laughs> ಇರ್ತಿದ್ವು ನಂಗೆ ಲಟ್ಸ್ಬೇಕಾದ್ರೆ. ಇನ್ನು ಇದು ಚಪಾತಿ ಎಲ್ಲ ಈಗ ಮಾಡ್ತಾ ಇರೋದು, ಕೈನಲ್ಲಿ ಹಾಗೆ ತಟ್ಬಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ.
Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಟೈಮ್ ಬಂದು ಆಲ್ರೆಡಿ ಐದು ಮುಕ್ಕಾಲಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ, ಸುಮ್ಮನೆ ಕೂತಿದ್ದೆ, ಬೇಡ ಇವತ್ತು ಮಾಡೋದೇ ಬೇಡ ಅಂತ ಹೇಳಿ. ಬಟ್ ಕಮೆಂಟ್ ಬಂತು, ಕಮೆಂಟ್ ನೋಡಿ ನನಗೂ ಒಂದು ರೀತಿ ಖುಷಿ ಅನಿಸ್ತು. ಅಂದರೆ ತಲೆ ಚಕ್ಕರ್ ಹೊಡಿಯೋಕ್ಕೆ ಶುರು ಆಗ್ಬಿಟ್ಟೈತೆ ಹುಷಾರು ತಪ್ಪಾಗ್ಲಿಂದಲೂ ಕೂಡ. ಅದೇನೋ ಅನ್ನೋದು ಗೊತ್ತಿಲ್ಲ ನನಗಂತೂ, ಏನು ಹಿಂಗಾಗುತ್ತೆ ಅಂತ. ತುಂಬ ಜನಕ್ಕೆ ಇದಾಗುತ್ತೆ. ನನಗಾಗಿತ್ತು ಅಂತ ಹೇಳಿದ್ರೆ ಎಲ್ಲರೂ ನನಗೂ ಹಿಂಗೆ ಆಗಿತ್ತು, ನನಗೂ ಹಿಂಗೆ ಆಗಿತ್ತು ಅಂತಲೇ ಹೇಳೋರೇ ಇದ್ದಾರೆ. ಅದೇನು ಈ ಕಾಯಿಲೆನೂ ಕೂಡ ಯೂನಿವರ್ಸಲ್ ಆಗಿಬಿಟ್ಟಿದೆ. ಅಂದರೆ ಬೇರೆ ಥರ ಕಾಯಿಲೆಗಳು ಓಕೆ, ನೆಗಡಿ, ತಲೆನೋವು, ಕಮ್ ಕೆಮ್ಮು ಎಲ್ಲ ಅದು ಯೂನಿವರ್ಸಲ್. ಬಟ್ ಅದ್ರ ಜೊತೆಗೆ ಈ ಥರನೂ ತಲೆ ಸುತ್ತು ಅದು ಇದು ಅನ್ನೋದೆಲ್ಲ ಎಲ್ರಿಗೂ ಬರೋ ಥರ ಆಗ್ಬಿಟ್ಟಿದೆ. ನಮ್ಮ ಸಂತಕ್ಕೆ ಬರಲ್ಲ ಅಲ್ವಾ ಸಂತ?
ನಂಗೆ ಬರೋದಿಲ್ಲ.
ಹಾಂ, ಇವಳಿಗೂ ಬರಲ್ಲ. ಕುಣಿಯೋದ್ರಲ್ಲಿ ಇರ್ತಾಳಲ್ಲ, ಕೂದಲೆಲ್ಲ ಗೋಜು ಹೋಗ್ತೈತೆ, ತಲೆ ಬಾಚಿದಿನ ಹಾಗೂ ಬಿಟ್ಕೊಂತೈತೆ. ಅದು ಒಂದಷ್ಟು ಲೆಂತ್ ಬೆಳೆದ್ಬಿಟ್ಟೈತೆ, ಸರಿ ಹೋಗ್ತಾ ಇಲ್ಲ. ಆ ಕಡೆನೂ ಬೆಳೀತಾನೂ ಇಲ್ಲ, ಈ ಕಡೆ ತುಂಡನೂ ಇಲ್ಲ. ಲೇ ಸರ್ಕಸ್ ಮಾಡಬೇಡ ಕಣೆ ಕನುಷಿ, ಕ್ಲಾಸ್ಗೆ ಹೋಗಿ ಟ್ಯೂಷನ್ ಕಳಿಸ್ಬೇಕು, ಅದಕ್ಕೋಸ್ಕರ ಅವಳನ್ನು ರೆಡಿ ಮಾಡಿ ನಿಲ್ಸಿದ್ದೀನಿ. ಏನು ಅದೇ ಹೇಳ್ದಾಗೆ ತಲೆ ಸುತ್ತಿತ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನೆ ಇದೆ. ಬಟ್ ಕಮೆಂಟ್ ಮಾಡಿದ್ರು, ಡೈಲಿ ವ್ಲಾಗ್ ಹಾಕಲ್ಲ ಹಾಕ, ನೀವು ಯಾವಾಗಲೂ ಯಾಕೆ ಹಿಂಗೆ ಮಾಡ್ತೀರಾ ಅಂತ ಹೇಳಿ. ಅದಕ್ಕೋಸ್ಕರ ಸರಿ ಆಯಿತು, ಡೈಲಿ ವ್ಲಾಗ್ ಮಾಡೋಣ, ಜಾಸ್ತಿ ಅಲ್ದಿದ್ರು ಪುಟ್ಟದಾಗ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ಇಲ್ಲಿ ಟ್ಯಾಬ್ಲೆಟ್ಸ್ ತೊಗೊತಿದ್ದೆ, ಟ್ಯಾಬ್ಲೆಟ್ಸು ಖಾಲಿ ಆಗ್ಬಿಟ್ಟೈತೆ. ಅದಿದ್ದಿದ್ರು ಒಂದು ಪ ಮಟ್ಟಿಗೆ ಪರವಾಗಿಲ್ಲ, ಇದು ನುಂಗಿದ್ರು ಆದಷ್ಟು ತಲೆ ಸುತ್ತು ಕಮ್ಮಿ ಆಗುತ್ತೆ. ಏನು ಟ್ಯಾಬ್ಲೆಟ್ ಅಂದರೆ ವೆರಿಟಿನ್ ಅಂತ ಹೇಳಿ, ತಲೆ ಸುತ್ತಿಗೆ ನಾರ್ಮಲಾಗಿ ತೊಗೊಳ್ಳೋದು ಅದೇ ಟ್ಯಾಬ್ಲೆಟ್ ಯಾವಾಗ್ಲೂ. ಹಾಗಾಗಿ ಅದು ಖಾಲಿಯಾಗಿದೆ. ಸಂತೋಗೆ ಥರ ಕೇಳಿದ್ದೀನಿ, ನೈಟಿಂದ ತೊಗೊಂಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತಲೆ ಸುತ್ತಿತ್ತು. ಹಾಗಾಗಿ ವ್ಲಾಗು ಕೂಡ ಮಾಡಲಿಲ್ಲ. ಏನೋ ಅದೇ ಒಂದು ಶಾರ್ಟ್ ವ್ಲಾಗ್ ಆದರೂ ಮಾಡೋಣ, ನಿಮ್ಮ ಪ್ರೀತಿ ಹೀಗೆ ಇರಲಿ ನನ್ನ ಮೇಲೆ ಅನ್ನೋದಕ್ಕೋಸ್ಕರ ವ್ಲಾಗ್ ಮಾಡೋಣ ನಿಮಗೋಸ್ಕರ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸಂಕಷ್ಟ ಚತುರ್ಥಿ ಇದೆ. ಮಂಗಳವಾರ ಬರೋದು ತುಂಬ ರೇಯರು, ಅದು ಅದನ್ನು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಆದರೆ ನನಗಿರೋ ಪರಿಸ್ಥಿತಿನಲ್ಲಿ ನಾನು ಹಸ್ಕೊಂಡಿದ್ದು ನಾನು ಮಾಡೋದಕ್ಕೆ ಆಗೋದಿಲ್ಲ. ಬೆಳಗ್ಗೆನೇ ಅಕ್ಕ ಫೋನ್ ಮಾಡಿದ್ಲು, ಅಂದರೆ ಚಿಕ್ಕಮ್ಮ ಫೋನ್ ಮಾಡಿದ್ರಂತೆ, ದಿವಿನ್ಗೂ ಹೇಳ್ಬಿಡು ಮಾಡಲಿ ಮಂಗಳವಾರ ಬಂದೈತೆ ಅಂತ ಹೇಳಿ. ನಾನು ಅಕ್ಕ ಈಗಲೇ ತಲೆ ಸುತ್ತು ಒದ್ದಾಡ್ತಾ ಇದ್ದೀನಿ, ಇನ್ನೇನಾದರೂ ಊಟ ಬಿಟ್ಬಿಟ್ರೆ ಎಲ್ಲಾದರೂ ಊರ್ಕೊಂಡು ಹೋಗಿ ಬಿದ್ದುಬಿಟ್ಟಿರ್ತೀನಿ ನಾನು, ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಾಡಲ್ಲ ಅಂತ ಹೇಳಿದೆ. ಇವರಿಬ್ರು ಯಾಕೆ ಇಷ್ಟು ಒಟ ಒಟ ಅಂತವ್ರೆ, ಏನೋ ವಾದ ಮಾಡ್ತಾ ಇರ್ತಾರೆ ಯಾವಾಗ ನೋಡಿದ್ರು. ನಮ್ಮ ಕನುಷಿ ಹತ್ರ ಯಾರಾದ್ರೂ ವಾದ ಮಾಡೋದೇನೆ ಫುಲ್ಲು, ಅಪ್ಪನ ಹತ್ರನೂ ಹೋಗಿ ವಾದ ಮಾಡ್ತಾವಳೆ.
ಮಕ್ಕಳು ಬೀಳ್ತವೆ.
ಈ ಲಾಲಿಪಾಪ್ ಬೇಕಂತೆ, ಅದಕ್ಕೆ ಇಬ್ರು ಒಣ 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 ಅಂತ ಒಡಾಟ ಕರೀತಾವ್ರೆ. ಇನ್ನು ಅದೇ ಮಂಗಳವಾರ ಬರೋ ಸಂಕಷ್ಟಿನಲ್ಲಿ ಸಂಕಷ್ಟ ಚತುರ್ಥಿ ಮಾಡಿದ್ರೆ ಇಪ್ಪತ್ತೊಂದು ಸಂಕಷ್ಟಿ ಮಾಡಿದ್ದು ಬರುತ್ತಂತೆ, ಅಂದರೆ ಅದೃಷ್ಟ ಬರುತ್ತಂತೆ, ಅದಕ್ಕೋಸ್ಕರ ಮಾಡ್ತಾರೆ.
ನಡೆಯೋ.
ಬಟ್ ಆದರೆ ನನ್ನ ಪರಿಸ್ಥಿತಿ ಮಾಡೋ ಥರ ಇಲ್ಲ, ಹಾಗಾಗಿ ನಾನು ಮಾಡೋದಿಲ್ಲ. ನನಗೆ ಇನ್ನೊಂದೇನು ಗೊತ್ತಾ, ಇದುವರೆಗೂ ನಾನು ಒಂದು ದಿನಕ್ಕೂ ಸಂಕಷ್ಟ ಚತುರ್ಥಿ ಎಲ್ಲೋ ನೆನಪೇ ಇಲ್ಲ, ಮಾಡಿದ್ದೀನಾ ಇಲ್ವಾ ಅನ್ನೋದೇ ನೆನಪಿಲ್ಲ. ಯೂಶ್ವಲಿ ಮಾಡೋದಿಲ್ಲ ನಾನು ಸಂಕಷ್ಟಿ ಎಲ್ಲ. ಅದನ್ನು ರೀಸನ್ ಏನು ಅಂದರೆ ನಂಗೆ ಹಸ್ಕೊಂಡಿರೋದಕ್ಕಾಗೋದಿಲ್ಲ. ನಾರ್ಮಲ್ ಡೇಸಲ್ಲಿ ಬೇಕಾದ್ರೆ ಹಸ್ಕೊಂಡಿದ್ಬಿಡ್ತೀನಿ ಕೋಪ ಬಂದಾಗ ಅವಾಗೆಲ್ಲ. ಬಟ್ ಈ ಪೂಜೆ ಮಾಡೋಕ್ಕೆ ಅಂತ ಹಸ್ಕೊಂಡಿದ್ದಾಗಲೇ ಹಸಿವು ಜಾಸ್ತಿ ಅನಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಹಣ್ಣು ಅದು ಇದು ಅಂತ ಏನೇನಾದರೂ ಜಾಸ್ತಿ ತಿಂತಾ ಇರ್ತೀನಿ. ಅಷ್ಟೊಂದು ತಿನ್ಕೊಂಡು ಆ ಹಸ್ಕೊಂಡಿದ್ದು ಸಂಕಷ್ಟಿ ಮಾಡದೇ ಇದ್ರೇನು ಬೇಡ ಅಂದ್ಬಿಟ್ಟು ನಾನು ಯಾವತ್ತೂ ಸಂಕಷ್ಟ ಚತುರ್ಥಿ ಮಾಡಿಲ್ಲ. ಬಟ್ ಆದರೆ ಪೂಜೆ ಮಾಡ್ತೀನಿ ಮನೆಯಲ್ಲಿ. ಬೆಳಗ್ಗೆಯಿಂದ ಏನೂ ಕ್ಲೀನ್ ಮಾಡಿರಲಿಲ್ಲ, ಪಾತ್ರೆ ನೋಡಿ ಅಷ್ಟಿತ್ತು, ಎಲ್ಲದನ್ನು ವಾಶ್ ಮಾಡಿ ಇಕ್ಕಿದ್ದೀನಿ. ಏನು ಏನವ ಅದು ಗರ್ಕೆ ಇಲ್ಲ,
ಅದು ಸಿಗಲಿಲ್ಲ,
ಗರ್ಕೆನೇ ಸಿಗ್ಲಿಲ್ವಾ?
ಚೆನ್ನಾಗಿರ್ಲಿಲ್ಲ ಅದು.
ಚೆನ್ನಾಗಿಲ್ಲದೆ ಆದ್ರೂ ಪರವಾಗಿಲ್ಲ, ತರ್ಬೋದಿತ್ತಲ್ಲ.
ಮುಚ್ಚಳ ಮಾಡಿರ್ತಾರೆ, ನಾಯಿ ಹಾಕೊಂಡ್ಬಂದಿರ್ತಾರೆ, ಅವ್ರು ಯಾರೋ ಎರಡು ಕಾಲ ಏನೋ ಉಜ್ಜಿರ್ತಾರೆ.
ಅಯ್ಯೋ ಬೇಡ ಬಿಡು ಅಂತ ಸಾನುಗೆ ಗರ್ಕೆ ತರೋದಕ್ಕೆ ಕಳಿಸಿದ್ದೆ, ಗರ್ಕೆ ತಂದಿಲ್ಲ.
ಪೊಲೀಸ್ ಬಗ್ಗೆ ಸರಿ.
ಬಟ್ ಎಕ್ಕದ ಹೂವನ್ನ ತಂದಿದ್ದಾಳೆ, ಬಿಳಿದ ಎಕ್ಕದ ಹೂವು.
ಇದು ಆ್ಯಕ್ಚುಲಿ ಫುಲ್ಲು ಒಂದು ಅದನ್ನ ಅದೇ ಅದೇ ಗಿಜ್ಜಿ ಸಾಮಾನು ಇದೆ ಸಲ, ಅದ್ರ ಪಕ್ಕ ಇದ್ದದ್ದು ಹೂವನೇ ಬಿಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಕೆಳಗಡೆ ಅದೆಲ್ಲ ಬಿಸಾಕಿರ್ತಾರಲ್ಲ, I mean ಆ ಕಡೆ ಫುಲ್, ಆ ಕಡೆ ಆ ರೋಡ್ ಫುಲ್ ಎಲ್ಲ ನಡ್ಕೊಂಡು ಹೋಗಿದ್ದೆ ನಾನು.
ಹಾಂ ಹಾಂ ಹಾಂ
ನಡ್ಕೊಂಡು ಹೋಗ್ಬಿಟ್ಟು ಒಂದು ಗಿಡ ಇತ್ತು ಸ್ವಲ್ಪ ದೊಡ್ಡಕ್ಕೆ, ಎಷ್ಟು ಚೆನ್ನಾಗಿತ್ತು, ಅದೇನು ತರ್ಬೇಕಂತ ಅನ್ಕೊಂಡಿದ್ದೆ, ಅದು ಪರ್ಪಲ್ ಕಲರ್ ಇತ್ತು.
ಸಾನು ಹಂಗೋ ಹಿಂಗೋ ಪರ್ಪಲ್ ತಗೊಳಂಗಿಲ್ಲ, ಹಾಕೋಂಗಿಲ್ಲ ಗಣೇಶನ್ಗೆ.
ಪರ್ಪಲ್ ಕಲರ್ ಚೆನ್ನಾಗೈತೆ, ಪರ್ಪಲ್ ಕಲರ್ ಚೆನ್ನಾಗಿತ್ತು, ಆದರೆ ಪರ್ಪಲ್ ಕಲರ್
ಇಲ್ಲಿರೋ ಗರ್ಕೆ ಇಲ್ಲೂ ಸ್ವಲ್ಪನೂ ಇಲ್ವಾ ಗರ್ಕೆ ಪಾರ್ಕಲ್ಲಿ, ನಮ್ಮ ಪಾರ್ಕಲ್ಲಿ?
ನೀನೇ ಹೋಗಿ ನೋಡ್ಕೊಬರ್ಬೇಕು.
ಹ್ಞೂ ಅದೇ ಥರದಕ್ಕೆ ಅಂತ ಕಳಿಸಿದ್ದೆ. ಬಟ್ ಆದರೆ ಎಕ್ಕದ ಹೂವು ಒಂದು ಸಿಕ್ಕಿದೆ, ಇನ್ನೇನು ಅದನ್ನೇ ಇಟ್ಟು ಪೂಜೆ ಮಾಡ್ತೀನಿ ಇವಾಗ. ಅದೇ ಸಂಕಷ್ಟಿ ಯಾರಾದರೂ ಮಾಡೋರಿದ್ರೆ ಮಂಗಳವಾರ ಬಂದಾಗ ಸ್ಪೆಷಲ್ ಅದು, ಟ್ರೈ ಮಾಡಿ. ಇನ್ನು ಇವಾಗ ನಾನು ಕೂಡ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ನೊಂದು ರೀಸನ್ ಏನು ಅಂದರೆ ವ್ಲಾಗ್ ಮಾಡೋದಕ್ಕೆ, ನಾನು ವ್ಲಾಗ್ ಮಾಡಿದಾಗ ಏನಾದರೂ ರೆಸಿಪಿ ತೋರಿಸ್ಬೇಕು ಅಂತ ಇರುತ್ತಾ, ಬಟ್ ಆಗದೇ ಇರೋ ದಿನಗಳಲ್ಲಿ ನನಗೂ ಏನು ತೋರಿಸ್ಲಿ ಏನು ತೋರಿಸ್ಲಿ ಅಂತ ಯೋಚನೆ ಮಾಡಿ ಅರ್ಧ ವ್ಲಾಗ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿರ್ತೀನಿ. ಬಟ್ ಆದರೆ ಏನಾದರೂ ಒಂದು ರೆಸಿಪಿನ ಹುಡ್ಕೊಂಡು ಬಂದೇ ಬರ್ತೀನಿ ಮಾತ್ರ. ನೋಡೋಣ ಇವಾಗ ಪೂಜೆ ಮಾಡಿ.
ಚೆನ್ನಾಗಿದೆ ರೆಸಿಪಿ,
ಹ್ಞೂ ಚೆನ್ನಾಗಿರೋ ರೆಸಿಪಿ. ಇವಳಿಗೆ ಏನು ಇವಕ್ಕೆ ಏನು ಇವು ಯಾಕೆ ಹಿಂಗಾಡವು?
ಸ್ಟ್ರಾಂಗ್ ತಿನ್ಬೇಕು.
ನನ್ನ ಏನು ಹೋಟ್ಲಲ್ಲಿ ಶೆಫ್ ಮಾ ಅಥವಾ ಇವ್ರ ಹತ್ರ ಇರೋದ ಯಾವುದಾದ್ರು ಹೋಟ್ಲಿಗೆ ಹೋಗಿ ಶೆಫ್ ಆಗಿರೋದು ಬೆಟರ್ ಅನಿಸುತ್ತೆ ನನಗೆ. ಇನ್ನು ಇವಾಗ ಅದೇ ಪೂಜೆ ಮಾಡಿ ಮುಗಿಸಿ ಯಾವುದಾದ್ರೂ ಒಂದು ಒಳ್ಳೆ ರೆಸಿಪಿನೇ ತೋರಿಸ್ತೀನಿ.
ಏನು ಮಾಡಿದ್ರು ಚೆನ್ನಾಗಿರೋದು, ಬೇರೆ ಥರದ್ದು ಲೈಕ್ ಉಪ್ಸಾರು ಗಿಪ್ಸಾರು ಬಸ್ಸಾರು ಗಿಸ್ಸಾರಲ್ಲ, ಅದೇ ಅದ್ರ ಪಲ್ಯ, ಕಾಳು ಪಲ್ಯ ಗೀಳು ಪಲ್ಯ ಎಲ್ಲ ಚೆನ್ನಾಗಿ
ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚೆನ್ನಾಗಿರೋದು ಅಂದರೆ ಯಾವ ಥರದ್ದು?
ಫ್ರೈ ಮಾಡೋದು, ಚೀಸ್ ಬಾಲ್.
ಫ್ರೈ ಮಾಡೋದು, ದಪ್ಪನೂ ಆಗ್ಬಾರ್ದಂತೆ ಅಂತಾಳೆ ಮಮ್ಮಿ. ಹೊಟ್ಟೆ ಏನಂತೇಳು ಗೊತ್ತಾ ಮಮ್ಮಿ, ನಾನು ಎಷ್ಟು ವರ್ಷದಿಂದ ಸನ ಹೇಳಿದ್ದೆ ನೀನು?
ನೋಡಿ, ಸಣ್ಣ ಇದ್ದೀನಿ. ಹನ್ನೆರಡು ವರ್ಷದಿಂದ ಮೇಂಟೈನ್ ಮಾಡಿದ್ನಾ.
ಹನ್ನೆರಡು ಹನ್ನೆರಡು ಹದಿಮೂರು ವರ್ಷದಿಂದ ಮೇಂಟೈ ಮೇಂಟೈನ್ ಮಾಡಿದ್ಲಂತೆ. ಆರು ತಿಂಗಳಿಗೆ ಹೊಟ್ಟೆ ಬರ್ಸ್ಬಿಟ್ಟಿದೀವಂತೆ ನಾವು. ಅಂದರೆ ಆರೈಕೆ ಮಾಡಿದಾಗ
ಹೌದು, ಹೆಂಗೆ ಮೂಳೆ ಮೂಳೆ ಕಾಣಿಸುತ್ತೆ ಹಿಂಗೆ. ಇವಾಗಲೂ ಕಾಣಿಸುತ್ತೆ ಆ್ಯಕ್ಚುಲಿ.
ಹಂಗೆ ದಪ್ಪ ಆಗೋದು ಬೇಡವಂತೆ, ಬಟ್ ಆದರೆ ಫ್ರೈ ಮಾಡಿರೋದು ಬೇಕಂತೆ, ಫ್ರೈ.
ದಪ್ಪ ಆಗಲ್ಲ ನಾವಂತ ಗೊತ್ತು ನಿಮ್ಮ ಜೀನ್ಸು.
ಇನ್ನು ಇವತ್ತು ನನಗೆ ವ್ಲಾಗ್ ಮಾಡ್ತಿಲ್ಲ ಅಂತ ಕಮೆಂಟ್ ಮಾಡಿದ್ದೆ ಪ್ರಿಯಾ ಅಂತ ಹೇಳಿ. ಆ ಕಮೆಂಟ್ ಮಾಡಿ ಕೇಳಿದರು, ನೀವು ಹೆಂಗಿಷ್ಟು ಸಣ್ಣ ಇದ್ದೀರಾ, ಎಲ್ಲ ಥರನೂ ತಿಂತೀರಾ, ಡಯೇಟ್ ಮಾಡಲ್ಲ, ಹೆಂಗಿಷ್ಟು ಸಣ್ಣ ಇದ್ದೀರಾ ಅಂತ ಹೇಳಿ.
ಇದಕ್ಕೆ ನಾವು ಊಟ ಮಾಡಿದ ತಕ್ಷಣ ಇದು ಮಾಡ್ತೀವಿ, ಎಲ್ಲರೂ ಸೇರ್ಕೊಂಡು.
ಏನು ಮಾಡಲ್ಲ. ಬಟ್ ಆದರೆ ಏನು ಗೊತ್ತಾ, ನಾವು ಸಣ್ಣ ಇರೋದಕ್ಕೆ ನಾನು ಚೆನ್ನಾಗೇ ಊಟ ಮಾಡ್ತೀನಿ. ಈ ಒಂದು ಏನೋ ರೀಲ್ಸ್ಗಳು ಕಮೆಂಟ್ಗಳು ಬರುತ್ತೆ ಕೆಲವೊಂದು, ಈ ದಪ್ಪ ಇರೋರು ತಿನ್ನೋದು ಇಷ್ಟು ತಿಂತಾರೆ, ಸಣ್ಣ ಇರೋರು ಹಿಂಗೆ ತಿಂತಾರೆ ಅಂತಾರಲ್ಲ, ಹಂಗೆ ನಾವು ಚೆನ್ನಾಗಿ ತಿಂತೀವಿ. ನಾನೇನು ಕಮ್ಮಿ ತಿನ್ನಲ್ಲ, ಎಲ್ಲ ಊಟನೂ ಚೆನ್ನಾಗೇ ತಿಂತೀನಿ, ನಿಮಗೂ ವಿಡಿಯೋದಲ್ಲಿ ಗೊತ್ತಾಗಿರುತ್ತೆ. ಬಟ್ ಆದರೆ ಇಷ್ಟು ಸಣ್ಣ ಇರೋದಕ್ಕೆ ರೀಸನ್ ಏನು ಅಂದರೆ, ಇವರು ಅವ್ರ ಜೀನ್ಸ್ ನಮಗೆ ಈ ಥರ ಇರೋದಕ್ಕೆ ಚಾನ್ಸ್ ಇರೋ ಅಂಥದ್ದು.
ಅವರಪ್ಪನೂ ಸಣ್ಣ,
ನಮ್ಮಪ್ಪನೂ ಸಣ್ಣ, ನಮ್ಮಮ್ಮನೂ ಓಕೆ ಓಕೆ, ನಮ್ಮಮ್ಮ ತೀರ ಸಣ್ಣ ಅಂತಲ್ಲ, ಓಕೆ ಓಕೆ ಥರ ಇದ್ದಾರೆ. ಅದು ಬಿಟ್ಟರೆ ನಮ್ಮ ಅಪ್ಪನ ತಂಗಿ ಅಂದಿರಿದ್ದಾರೆ, ಅಕ್ಕ ತಂಗಿ ಅಂದಿರು.
ಅವ್ರ ಮನೇಲಿ ಅನಿಮಲ್ಸು ಅಷ್ಟೇ ಸಣ್ಣ ಇರ್ತವೆ.
<laughs> ನಾನು ಅದನ್ನೇ ಆಡ್ಕೊಂತ ಇರ್ತಾಳೆ, ಮಮ್ಮಿ ಏನು ನಿಮ್ಮ ಫ್ಯಾಮಿಲಿಲಿ ಅವ್ರು ಸಣ್ಣ ಇರೋದಲ್ದೇನೆ ಅವ್ರ ಮನೆ ಇರೋ ಬೆಕ್ಕು ನಾಯಿಗಳೆಲ್ಲ ಸಣ್ಣ ಇರ್ತಲ್ಲ ಅಂತ ಆಡ್ಕೊಂತ ಇರ್ತಾಳೆ.
ಒಂಥರ ನರ ನರ ತಿಂತು ಮೂಳೆ ಎಲ್ಲ ಕಾಣಿಸ್ತವೆ ಅವಕ್ಕೆ.
ಆ ಜೀನ್ಸು ನಮಗೆ ಬಂದಿರೋ ಅಂಥದ್ದು. ಅಂದರೆ ನಮ್ಮ ಅಪ್ಪನ ತಂಗಿರು ಅಂತ ಹೇಳಿದ್ನಲ್ಲ, ಅಕ್ಕ ತಂಗಿರು, ಅವ್ರು ಹೆಂಗೆ ಗೊತ್ತಾ, ಒಳ್ಳೆ ಗೊಂಬೆಗಳಿದ್ದಂಗೆ ಅವ್ರೆ. ನಾನಾದರೂ ಇಷ್ಟು ದಪ್ಪ ಇದ್ದೀನಿ, ಅದು ಇದು ತಿಂದು, ಅವರು ನನ್ನಷ್ಟು ದಪ್ಪ ಇಲ್ಲ, ಹೈಟು ಹೈಟು ಕಮ್ಮಿ ಇದ್ದಾರೆ, ಹಾಗೆ ಸಣ್ಣನೂ ಇದ್ದಾರೆ.
ಟೇಸ್ಟ್ ಈ ದಪ್ಪ.
ಸೊ ಅವ್ರ ಜೀನ್ಸೇ ನಮಗೂ ಬಂದಿರೋದು. ಹಾಗಾಗಿ ನಾವು ಇಷ್ಟು ಸಣ್ಣ ಇದ್ದೀವಿ. ಯಾವುದೇ ಡಯಟ್ ಮಾಡದೇ ಇದ್ರೂ ಕೆಲವೊಮ್ಮೆ ನನಗೆ ಹೊಟ್ಟೆ ಬಂದ್ಬಿಡುತ್ತೆ, ಹಾಗೆ ಹಿಂಗೆ ಅಂತ ಪ್ಲ್ಯಾನ್ ಮಾಡಿ ಡಯಟ್ ಮಾಡ್ತೀನಿ. ಇನ್ನೊಂದೇನು ಗೊತ್ತಾ, ಸಣ್ಣ ಇರೋರು ಯಾವತ್ತೂ ದಪ್ಪ ಆಗ ಆಸೆ ಪಟ್ಟರೆ ಓಕೆ, ಸಣ್ಣ ಆಗ ಆಸೆ ಪಟ್ಟರೆ ಇನ್ನು ಸ್ವಲ್ಪ ಏನಾದರೂ ಹೊಟ್ಟೆ ಬಂತು, ನಾವು ಸ್ವಲ್ಪ ಬೊಜ್ಜಾಗ್ತಿದ್ದೀವಿ ಅಂತ ಏನಾದರೂ ಸಣ್ಣ ಆಗಬೇಕು ಅನ್ನೋ ಆಸೆ ಪಟ್ಟು ಡಯೆಟ್ಟು ಹಾಗೆಯೇ ವರ್ಕೌಟು ಈ ಥರ ಅಂದರೆ ಯೋಗ ಅದು ಇದು ಮಾಡ್ಬೋದು, ಮಾಡೋದ್ರಲ್ಲಿ ತಪ್ಪಿಲ್ಲ, ಒಳ್ಳೇದು, ತುಂಬ ಒಳ್ಳೇದು. ಬಟ್ ಮಾಡಿ ಮಾಡಿ ಬಿಡ್ತೀವಲ್ಲ, ಅದರಿಂದ ನಾವು ಇನ್ನೊಂದಷ್ಟು ದಪ್ಪ ಆಗ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ
ನಮ್ಮನೆ ಮಾಡಲ್ಲ, ನಂಗೂ ಮಾಡೋದು ಬರಲ್ಲ.
ಎಕ್ಸಸೈಸ್ ಮಾಡಿ ಬಿಡಬೇಡಿ.
ಸುಮ್ಮನೆ ಫಿಟ್ನೆಸ್ಗೆ ಅದು ಕಣಮ್ಮ, ಹೆಲ್ತಿಯಾಗಿರೋದಕ್ಕೆ ಅಂತಂದ್ರೆ ಅಮ್ಮ ಕೇಳಲ್ಲ.
ಕೇಳಲ್ಲ ಅಲ್ಲ, ಬಟ್ ಅದು ಬಾಡಿಗೆ ಎಕ್ಸಸೈಸ್ ಅಭ್ಯಾಸ ಆದರೆ ಮತ್ತೆ ಅದನ್ನೇ ಅದನ್ನೇ ಅದು ಕೇಳ್ತಾನೆ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಮಾಡಬಾರ್ದು, ಅವಾಗ ನಾವು ದಪ್ಪ ಆಗಕ್ಕೆ ಸ್ಟಾರ್ಟ್ ಆಗ್ತೀವಿ ಅಷ್ಟೇ. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲೇ ಮೂರನೇ ಸರಿ ಇದು ಹೇಳ್ತಾ ಇರೋದು, ವ್ಲಾಗ್ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಮಾತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಇವಾಗ ಫಸ್ಟಿಗೆ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಪೂಜೆ ಮಾಡಿ ಮುಗಿಸಿ ಅದಾದಮೇಲೆ ರೆಸಿಪಿ ಏನಾದರೂ ತೋರಿಸ್ತೀನಿ.
ಗಣಪತಿಗೆ ಶ್ರೇಷ್ಠವಾದದ್ದು ಅಂದರೆ ಎಕ್ಕದ ಹೂವು ಜೊತೆಗೆ ಗರಿಕೆ. ಆದರೆ ಗರಿಕೆ ಸಿಗಲಿಲ್ಲ, ಇನ್ನೇನು ಮಾಡೋದಕ್ಕಾಗಲ್ಲ. ಹೂ ಥರ ಹೂ ಮಾರ್ತಾರಲ್ಲ ಅವ್ರ ಹತ್ರನಾದರೂ ಸಿಗ್ತಿತ್ತು, ಬಟ್ ಸಂತಗೂ ಹೇಳಿರಲಿಲ್ಲ. ಇನ್ನು ಅರ್ಜೆಂಟಲ್ಲಿ ಹೇಳಿದ್ರೆ ಅವರು ತಂದ್ಕೊಡೋದಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಇವಾಗ ಎಕ್ಕದ ಹೂವನ್ನೇ ಪೋಣಿಸ್ತಾ ಇದ್ದೀನಿ. ತೀರಾ ಜಾಸ್ತಿ ಏನು ಪೋಣಿಸೋದಿಲ್ಲ, ಒಂಬತ್ತು ಮಾತ್ರ ಹಾಕ್ಕೊತಾ ಇದ್ದೀನಿ. ಅಂದರೆ ನಮ್ಮ ಗಣೇಶ ಇರೋದು ಪುಟ್ಟ ಗಣೇಶ ಇರೋದು, ಅದಕ್ಕೋಸ್ಕರ ಇನ್ನು ಜಾಸ್ತಿ ಹಾಕಿದ್ರೂ ಕೂಡ ಅಲ್ಲಿ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಒಂಬತ್ತನ್ನು ಮಾತ್ರ ಪೋಣಿಸಿದ್ದೀನಿ. ಇನ್ನೂ ಒಂದಷ್ಟು ಪೋಣಿಸ್ಕೊಂಡು ಬಂದಿತ್ತು, ಹನ್ನೊಂದು ಪೋಣ್ಸೋಣ ಅಂದ್ಕೊಂಡೆ, ಬಟ್ ಆದರೆ ತಂದಿದ್ದು ಒಂದಷ್ಟು ಪುಟ್ಟ ಪುಟ್ಟದು ಎಳೆದಿದ್ವು, ಎಲ್ಲ ಮುರಿದೋಗ್ತಿದ್ವು. ಅದಕ್ಕೋಸ್ಕರ ಒಂಬತ್ತನ್ನು ಮಾತ್ರ ಪೋಣಿಸಿ ಹಾಕ್ತೆ ಈ ರೀತಿ. ಇನ್ನು ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಿತ್ತು, ಅವಲಕ್ಕಿ ಇಲ್ಲ ಸಜ್ಜಿಗೆ ಏನಾದರೂ, ಆದರೆ ಟೈಮ್ ಆಗಲಿಲ್ಲ. ಹಾಗಾಗಿ ಮನೆಯಲ್ಲೇ ಒಂದು ಮೂಸಂಬಿ ಹಣ್ಣಿತ್ತು, ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಯಾರೆಲ್ಲ ಸಂಕಷ್ಟಿನ ಆಚರಣೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯೂಶ್ವಲಿ ನಾನು ಯಾವಾಗಲೂ ಇಷ್ಟೇ ಮಾಡೋವಂಥದ್ದು ಸಂಕಷ್ಟಿಯ ಪೂಜೆ ಅನ್ನೋದನ್ನು. ಗಣೇಶನಿಗೆ ಅದೇ ಗರಿಕೆ ಇಲ್ಲಾಂದರೆ ಏಕದ ಹೂವು ಏನು ಸಿಗುತ್ತೆ ಅದನ್ನು ಇಟ್ಟು ಪೂಜೆ ಮಾಡ್ತೀನಿ. ಇನ್ನು ಬಾಗಿಲಿಗೆ ಸ್ವಲ್ಪ ದೀಪ ಹಚ್ತೀನಿ. ನಾರ್ಮಲಾಗಿ ನಾನು ಸೋಮವಾರ ಶುಕ್ರವಾರ ಮಾತ್ರ ಹಚ್ಚುವಂಥದ್ದು ಅಂತ ಹೇಳ್ತಿದ್ದೆ, ಬಟ್ ಆದರೆ ಇವತ್ತು ಬಾಗಿಲಿಗೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಮುಗಿಸ್ದೆ.
ಇದಾಯಿತು, ಪೂಜೆ ಮಾಡಿ ಮುಗಿಸಿ ಊಟಕ್ಕೂ ಕೂಡ ರೆಡಿ ಮಾಡ್ಕೊಂಡಾಯಿತು. ಅಡುಗೆ ಮಾಡೋಣ ಅಂತ ಹೇಳಿ, ಏನು ಅಡುಗೆ ಅಂದರೆ ನಿಮಗೂ ಆ ರೆಸಿಪಿ ಶೇರ್ ಮಾಡೋಣ, ಇಷ್ಟ ಆಗುತ್ತೆ ಅಂತ ಹೇಳಿ ನಿಮಗೂ ಕೂಡ ಶೇರ್ ಮಾಡೋದಕ್ಕೋಸ್ಕರ ಇವಾಗ ನಾನು ಮಾಡ್ತಾ ಇರೋದು ಬಂದು ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಮಶ್ರೂಮ್ ತಂದಿದ್ರು ಸಂತು ತೊದಲುತೈತೆ ನನಗೆ ಯಾಕೋ, ಮೊನ್ನೆ ಮಶ್ರೂಮ್ ತಂದಿದ್ರು, ಅದಕ್ಕೋಸ್ಕರ ಮಶ್ರೂಮ್ದು ಗ್ರೇವಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗ ಟೊಮೆಟೊ ಎಲ್ಲ ರೇಟ್ ಜಾಸ್ತಿ ಇದೆ ಅಲ್ವಾ, ಟೊಮೆಟೊ ರೇಟ್ ಜಾಸ್ತಿ ಅಂದ ತಕ್ಷಣ ಗ್ರೇವಿ ಮಾಡೋದೇ ಬೇಡವಾ, ಹಾಗಾಗಿ ಗ್ರೇವಿ ಮಾಡೋಣ, ಬಟ್ ಟೊಮೆಟೊ ಯೂಸ್ ಮಾಡ್ದೇನೆ ಮಾಡೋವಂಥದ್ದನ್ನು ಮಾಡೋಣ, ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಅದ್ರ ಜೊತೆಗೆ ಇಲ್ಲಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಬ್ರೌನ್ ಕಲರ್ ಆನಿಯನ್, ಅಂದರೆ ಎಣ್ಣೆಯಲ್ಲಿ ಬ್ರೌನ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಟೊಮೆಟೊನೇ ಬಳಸ್ತೇನೆ. ಟೇಸ್ಟಿಯಾಗಿರೋ ಸೂಪರ್ ಆಗಿರೋ ಗ್ರೇವಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಇವಾಗ ಅದನ್ನು ಸ್ಟಾರ್ಟ್ ಮಾಡ್ತೀನಿ.
ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಫ್ರೈ ಮಾಡಿ ಇಟ್ಕೊಂಡಿರೋವಂಥದ್ದು, ನಾಲ್ಕು ಮೆಣಸಿನ್ಕಾಯಿ ಜೊತೆಗೆ ಎರಡು ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದನ್ನು ನಾನು ಕಟ್ ಮಾಡಿ ಇಟ್ಟಿರೋ ಮಶ್ರೂಮಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೆ ಕಾಲು ಸ್ಪೂನಷ್ಟು ಅರಿಶಿನದ ಪುಡಿ, ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ನ ನೋಡ ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿರ್ತೀವಿ. ಇನ್ನು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಅಂದರೆ ಪೂರ್ತಿ ನುಣ್ಣಗೆ ಕುಟ್ಟಿರೋ ಪೌಡರಲ್ಲ, ಅರ್ಧಂಬರ್ಧ ಕುಟ್ಟಿರೋಂಥ ಧನಿಯಾ ಪೌಡರ್. ಇನ್ನು ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಅರ್ಧ ಸ್ಪೂನ್ ಅರ್ಧ ಬೌಲ್ನಷ್ಟು ಮೊಸರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಸೈಡಲ್ಲಿ ನೆನೆಯೋದಕ್ಕೆ ಇಟ್ಬಿಡೋಣ. ಇನ್ನಷ್ಟರಲ್ಲಿ ಆನಿಯನ್ನ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಮಸಾಲೆಗೆ ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಒಂದು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇನ್ನು ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೇ ನಾನು ಮಶ್ರೂಮ್ ಏನು ಮೊಸರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೆ ಅದನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಅದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ತಿದ್ದಾಗೆ ಮೊಸರಲ್ಲಿರೋ ನೀರೆಲ್ಲ ಸಪ್ರೇಟ್ ಆಗುತ್ತೆ. ಇವಾಗ ನೋಡಿ ಆದಷ್ಟು ಮೊಸರಲ್ಲಿರೋ ನೀರೆಲ್ಲ ಬಿಟ್ಟಿದೆ. ಇವಾಗ ಇದಕ್ಕೆ ನಾವು ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುಕ್ ಮಾಡಿಕೊಂಡ್ರೆ ಗ್ರೇವಿನಲ್ಲಿರೋ ಆಯಿಲೆಲ್ಲ ಸಪ್ರೇಟ್ ಆಗಿರುತ್ತೆ. ಇವಾಗ ನೋಡಿ ಗ್ರೇವಿನಲ್ಲೆಲ್ಲ ಆಯಿಲ್ ಬಿಟ್ಕೊಂಡಿದೆ. ಇವಾಗ ಇದು ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ಈಸಿಯಾಗಿ ಆಗಿಬಿಡುತ್ತೆ, ತುಂಬ ಬೇಗ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ತುಂಬ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಚಪಾತಿಗೆ, ಪೂರಿಗೆ, ಹಾಗೆ ಪರಾಟ ಎಲ್ಲದಕ್ಕೂ ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇನ್ನು ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು, ಸಾಲ್ಟು ನಾನು ಗ್ರೇವಿನಲ್ಲಿ ಅದೇ ಏನು ಮಿಕ್ಸ್ ಮಾಡಿಕೊಂಡೆ ಅಷ್ಟೇ ಸಾಕಾಯಿತು. ಅದಕ್ಕೋಸ್ಕರ ನಾನು ಇನ್ನು ಯಾವುದೇ ಎಕ್ಸ್ಟ್ರಾ ಸಾಲ್ಟ್ ಆ್ಯಡ್ ಮಾಡಿಲ್ಲ. ನಿಮ್ಗೇನಾದರೂ ಬೇಕು ಅಂದರೆ ನೀವು ಅದೇ ಕ್ಲೋಸ್ ಮಾಡ್ತೀರಲ್ವ ಲಿಡ್ಡು, ಆ ಟೈಮಲ್ಲಿ ಬೇಕಾದರೆ ಇನ್ನು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿ ಕ್ಲೋಸ್ ಮಾಡ್ಕೊಳ್ಬೋದು. ಇನ್ನು ಇವಾಗ ಗ್ರೇವಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಯಾವ ಟೊಮೆಟೊ ಇಲ್ಲದೆ ಇದ್ರೂ ಇಷ್ಟು ಒಳ್ಳೆ ಗ್ರೇವಿ ರೆಡಿ ಮಾಡ್ಬೋದು. ಟೊಮೆಟೊ ರೇಟ್ ಜಾಸ್ತಿ ಇರೋದ್ರಿಂದ ಈ ಥರ ಗ್ರೇವಿನ ಮಾಡ್ಕೊಳ್ಳಿ, ಈಸಿಯಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿಯೂ ಇರುತ್ತೆ. ಇನ್ನು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಗ್ರೇವಿ ಜೊತೆಗೆ ಸೈಡ್ಸ್ ಅಂದರೆ ತಿನ್ನೋದಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೆ. ಇನ್ನು ಸಾನು ಅದೇ ಟೈಮಲ್ಲಿ ಬಂದು ಸ್ಮೆಲ್ ನೋಡ್ಕೊಂಡು ಹೋಗ್ತಾಯಿದ್ಲು ಗ್ರೇವಿದು ಹೆಂಗೈತೆ ಅಂದ್ಬಿಟ್ಟು. ಇನ್ನು ಮಮ್ಮಿ ಬೇಗ ಬೇಗ ಚಪಾತಿ ಲಟ್ಸು ಮಮ್ಮಿ, ನಂಗೆ ಹೊಟ್ಟೆ ಹಸಿವಾಗ್ತಿದೆ ಅಂತ ಹೇಳಿ ಹೇಳ್ತಾ ಇದ್ಲು ಅವಳು. ಅದಕ್ಕೋಸ್ಕರ ಲಟ್ಸ್ತಾ ಇದ್ದೆ. ಇನ್ನು ಇವತ್ತು ಚಪಾತಿ ಹಿಟ್ಟು ಸ್ವಲ್ಪ ಮಂದವಾಗಿ ಕಲಿಸ್ಬಿಟ್ಟಿದೆ, ತೀರಾ ಸ್ವಲ್ಪ ಅಲ್ಲ ತೀರಾ ಮಂದವಾಗೇ ಇತ್ತಾ. ಅದು ಸ್ವಲ್ಪ ಹಿಟ್ಟು ತೊಗೊಂಡ್ರು ಎಷ್ಟು ದೊಡ್ಡದಾಗಿ ಚಪಾತಿ ಆಗಿದೆ ಅಂದರೆ ಈ ಪೆಂಡಲ್ ಪೆಂಡಲ್ ಥರ ಕಾಣಿಸ್ತಾ ಇದೆ. ಇರೋ ಒಂದು ನಾಲ್ಕು ಚಪಾತಿ ತಗೊಬಿಟ್ಟು ಅದಕ್ಕೆ ಪೆಂಡಲ್ ಹಾಕ್ಬಿಟ್ಟು ಯಾವುದಾದ್ರೂ ಫಂಕ್ಷನ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿ ಆಗ್ತಿದ್ವು. ನಂಗೆ ಲಟ್ಸ್ಬೇಕಾದ್ರೆ ಅಂದ್ಕೊಂಡು ಯಾಕೆ ಇಷ್ಟು ದೊಡ್ಡದಾಗಿ ಐತೈತಲ್ಲ ಚಪಾತಿ ಅಂತ. ಅದು ಹಿಟ್ಟು ಮಂದವಾಗಿರೋದ್ರಿಂದ ಎಷ್ಟೇ ತೆಳುವಾಗಿ ಲಟ್ಸಿದ್ರು ಕಿತ್ತೋಗಲ್ಲ ಅದು. ಅಂದರೆ ಈ ಥರ ಚಪಾತಿ ಹಿಟ್ಟು ಓಕೆ ಚೆನ್ನಾಗಿರುತ್ತೆ, ಬಟ್ ಆದರೆ ಲಟ್ಸೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಮೀಡಿಯಮಾಗಿ ಕಲಿಸ್ಕೊಂಡಾಗ ಹೇಗೆ ಗೊತ್ತಾ, ಜಾಸ್ತಿ ಹಿಟ್ಟು ತೊಗೊಂಡ್ರು ಸಾಫ್ಟಾಗಿರುತ್ತಲ್ವ, ಬೇಗ ಬೇಗ ಕಿತ್ತೋಗ್ಬಿಡುತ್ತೆ ಅಂತ ಹೇಳಿ ಆದಷ್ಟು ತೆಳುವಾಗಿದ್ರೂ ಅಗಲ ಬರಲ್ಲ, ಜಾಸ್ತಿ ಅಗಲ ಬರಲ್ಲ ಚಪಾತಿ. ಈ ರೀತಿ ಮಾಡಿದಾಗ ಅಗಲವಾಗಿ ಬರುತ್ತೆ. ಇನ್ನು ಇದು ಚಪಾತಿ ಎಲ್ಲ ಈಗ ಮಾಡ್ತಾ ಇರೋದು, ಕೈನಲ್ಲಿ ಹಾಗೆ ತಟ್ಬಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಸಾನು ಕೇಳಿದ್ಲು, ನಾವು ಚಪಾತಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸಾನು ಮಮ್ಮಿ ಪರಾಟ ಬೇಕು ನನಗೆ, ನಂಗೆ ಅದೆಲ್ಲ ಗೊತ್ತಿಲ್ಲ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳಿಗೆ ಮತ್ತು ಕನುಷಿಗೆ ಅಂತ ಹೇಳಿ ನಾಲ್ಕು ಪರಾಟನ ಮಾಡಿದೆ, ನಮಗೆ ನಾಲ್ಕು ಚಪಾತಿನ ಮಾಡ್ಕೊಂಡಿದ್ದೆ. ಯೂಶ್ವಲಿ ನನಗೆ ಮೈದಾ ಎಣ್ಣೆ ಹಾಕಿದ್ದು ಸ್ವಲ್ಪ ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ, ಅದಕ್ಕೋಸ್ಕರ ಮಕ್ಕಳು ತಿನ್ನೋದು ಏನು ಅಷ್ಟೊಂದು ಏನು ಎಫೆಕ್ಟ್ ಆಗಲ್ಲ, ಅಪರೂಪಕ್ಕಲ್ವ ಕೊಡೋದು ಅಂತ ಹೇಳಿ ಅವರಿಗೆ ನಾನು ಪರಾಟನ ಮಾಡಿದ್ದೆ. ನಮಗೆ ನಾನು ಚಪಾತಿನ ಮಾಡ್ಕೊಂಡಿದ್ದೆ. ಇನ್ನು ಪರಾಟ ಎಲ್ಲ ರೆಡಿಯಾಗಿದ್ದಾಯಿತು. ಇನ್ನು ಕಿಚನು ಕೂಡ ಅಲ್ಲೇ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸಂಜೆ ಕ್ಲೀನ್ ಮಾಡಿರೋದ್ರಿಂದ ಮನೆಯೆಲ್ಲ ಕ್ಲೀನಾಗಿದೆ, ಇನ್ನು ಕಿಚನ್ ಗಲೀಜಾಗಿರೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಹಾಗೆ ಲಟ್ಸಿದ್ನಲ್ವ, ಚಪಾತಿ ಲಟ್ಸಿದ್ದು ಮತ್ತು ಪರಾಟ ಲಟ್ಸಿದ್ದು, ಅಲ್ಲೆಲ್ಲ ಸ್ಕ್ರಬ್ಬಲ್ಲಿ ಒನ್ ಟೈಮು ಸ್ಕ್ರಬ್ ಮಾಡಿಕೊಂಡು ಇನ್ನು ಬಟ್ಟೆನೆಲ್ಲ ಒರೆಸಿ ಕ್ಲೀನ್ ಮಾಡಿ ಮುಗಿಸಿದ್ರೆ ಎಲ್ಲ ಕೆಲಸನೂ ಮುಗೀತು ಅಂತ ಹೇಳಿ ಮಾಡಿ ಮುಗಿಸ್ದೆ.
ಇವಾಗ ಊಟ ಹಾಕೊಂಡು ಕೂತ್ಕೊಂಡಿದ್ದೀವಿ. ಇಲ್ಲಿ ಕನುಷಿಗೆ ಸಾನುಗೆ ಪರಾಟ, ನನಗೆ ಸಂತಗೆ ಚಪಾತಿ.
ನೋಡಿದೆ ಹಿಂಗ್ ನೋಡಿದ್ನಿ.
ಚಪಾತಿ ಸಂತಗೂ ಹಾಕಿ ಅಲ್ಲಿ ತಟ್ಟೆಲಿಟ್ಟೆ. ಬಟ್ ಆದರೆ ಅವರು ಇವಾಗ ಡ್ಯೂಟಿಯಿಂದ ಬಂದವ್ರು ಏನೋ ಕೆಲಸ ಆಯ್ತಂತೆ, ಅದಕ್ಕೋಸ್ಕರ ನೀವು ಬೇಕಾದ್ರೂ ಮಾಡಿ ನಾನು ಆಮೇಲೆ ಮಾಡ್ತೀನಿ ಅಂದರು. ಸರಿ ನಿಮ್ಮಿಷ್ಟ ಹೆಂಗೋ ಬಿಡಿ ಅಂದ್ಬಿಟ್ಟು ನಾವು ಊಟ ಹಾಕೊಂಡು ಕೂತಿದ್ದೀವಿ.
ಇಲ್ಲಿ
ಏನವ ಏನು ಮಾಡಿದ್ಯಾ?
ಭಾರಿ ಚೆನ್ನಾಗೈತೆ.
ಓಹ್, ಒಂದು ಸೌತೆಕಾಯಿ ಮೇಲೆ ಈರುಳ್ಳಿ ಜೋಡಿಸ್ಬಿಟ್ಟು ಡೆಕೋರೇಟ್ ಆಯಿತು. ತಿನ್ನು ತಿನ್ನು, ಹೆಂಗೈತೆ ನೋಡಿ ಸಾನು. ನಮ್ಮ ಸಾನು ಪರಾಟ ಬೇಕು, ನಂಗೆ ಅದೆಲ್ಲ ಗೊತ್ತಿಲ್ಲ, ಮಮ್ಮಿ ಅಂದಿದ್ಲು, ಅದಕ್ಕೋಸ್ಕರ ಪರಾಟ ಮಾಡಿದ್ದೀನಿ. ಚೆನ್ನಾಗಿ ತಿಂದೆ, ಹೆಂಗೈತೆ?
The gravy is nice.
Gravy ಚೆನ್ನಾಗೈತಾ? ಕನುಷಿ ನೀನು ಚಟ್ಪಟ್ ಹತ್ರ ಆಯಿತಾ?
ಚಟ್ಪಟ.
ಹ್ಞೂ, ಮೊಸರು ಹಾಕಿರೋದು ಹುಳಿ ಹುಳಿ ಇರುತ್ತೆ ಲೈಟಾಗಿ. ಕನು ಹೆಂಗೈತೆ ಟೇಸ್ಟ್ ಹೇಳು ನೀನು.
ನೀವು ನಿಜ ಮಶ್ರೂಮ್ ತಿನ್ಕಿಲ್ಲ.
ಚೆನ್ನಾಗೈತಾ? ಅಲ್ಲ ಪರಾಟ ಚೆನ್ನಾಗೈತಾ, ಮಶ್ರೂಮ್ ಚೆನ್ನಾಗೈತಾ? ಪರಾಟ. ಕನುಷಿಗೆ ಮಶ್ರೂಮ್ ಇಷ್ಟ ಆಗಲ್ಲ, ಪನ್ನೀರ್ ಫೇವ್ರೇಟ್ ಅವಳಿಗೆ. ಗ್ರೇವಿ ಹೆಂಗೈತಾಯ್ತು?
ಕರ.
ಅಯ್ಯೋ ಎಲ್ಲದಕ್ಕೂ ಖಾರ ಅಂತೀಯಲ್ಲ ಇತ್ತೀಚೆಗೆ, ನಿನ್ನ ಬಾಯಿ ಏನೋ ಆಗ್ಬಿಟ್ಟೈತೆ.
ನೀರು ಕೊಡು.
ಕೊಡ್ತೀನಿ ಆಯ್ತಿರು. ಏನು
ಏನಾದರೂ ನಾನು ಪೈನಾಪಲ್ ತಿನ್ಬಿಟ್ಟು ತಿಂದಿದ್ದೆ ಇನ್ನ.
ನಾಲ್ಗೆಲ್ಲ ಕಡ್ದೋಗ್ಬಿಟ್ಟಿರೋದಲ್ವ?
ಎಷ್ಟೊತ್ತಾಯ್ತಾ?
ಏಯ್
ಚಮಕ್ ಚಮಕ್ ಕ್ಯಾ ಬೋಲ.
ಕನು ತಿನ್ನೋದು ಅದು ಚಮಕು ಚಮಕು ಕ್ಯಾಬೋಲ. ನೀ ಮಶ್ರೂಮ್ ತಿನ್ನಲ್ವಾ? ಇದಕ್ಕೆ ಮಶ್ರೂಮ್ ಕಂಡ್ರೆ ಯಾಕಂಗಾಡುತ್ತೆ ಇದು? ನಮ್ದೆಲ್ಲ ಫೇವ್ರೇಟ್ ಮಶ್ರೂಮ್ ಅಂದರೆ.
ಪನ್ನೀರ್ ಮಾಡಿರು.
ಹ್ಞೂ, ನುಂಗ ಹಾಕ್ಬಿಟ್ಟಿಯಲ್ಲ,
ಒಂದು ಪನ್ನೀರ್ ಹುಡುಕಿಲ್ಲ.
ಅದರ ಗ್ರಾಮಗಳ ಮುಂಗಳ ಮತ್ತೆ ಆಗಿ ಕೋತಿ ಬಾಳೆ ನುಂಗುತ್ತೆ ಅಂತಾರಲ್ಲ, ಹಂಗೆ ಹೋಗ್ಬಿಡುತ್ತೆ.
ನಾನು ನುಂಗಲ್ಲ, ನುಂಗಕ್ಕಾಗಲ್ಲ.
ಹ್ಞೂ ಹ್ಞೂ ಓವರ್ ಆ್ಯಕ್ಟಿಂಗ್ ಆಡ್ಬೇಡ ಕನು, ತಿನ್ನು. ಇದು ಮನುಷ್ಯ ಥರ ಇಲ್ಲ, ಏನು ಕಾಡು ಮನುಷ್ಯ ಥರ ಆಡ್ತೀಯ.
ಹಾಂ
ಆದಿಮಾನವ ಅನ್ನೋ ಕಾಲ್ದವರು ಅಂತ ಪಕ್ಕ ಪ್ರೂವ್ ಮಾಡ್ತೀಯ ನೀನು.
ಹಾಂ ಸಿ ಕ್ಯೂ
ಅಲ್ಲಿ ಸೇಮ್ ಹಿಂಗೆ ಅವ್ರು ಆಡ್ತಾ ಇದ್ದಿದ್ದೆ ಅಂತ ಕೇಳಿದ್ದೀನಿ, ನಾನಂತೂ ನೋಡಿಲ್ಲ. ನೀನು ನೋಡಿದ್ಮೇಲೆ ಅನಿಸ್ತೈತೆ ಆದಿಮಾನವರು ನಿನ್ನಂಗೆ ಇದ್ರು ಅಂತ.
ವಾಟ್ಸಪ್ ಹಾಂ C Q X P X ಅದು C Q X P S
ನಿನ್ ದೊಡ್ಡದಾಗೈತೆ.
six seven zero three H
ಹ್ಞೂ ಸಾಕಾಯ್ತಾ?
H ಲಾಸ್ಟಲ್ಲಿ.
ಪರಾಠ ಸ್ಕೂಲ್ಗೆ ಹೋಯ್ತೇನೆ ನಾಳೆ.
ಹ್ಞೂ
ಸ್ಕೂಲ್ಗೆ ಬೇಕಾಯ್ತು.
ಓ ಚೆನ್ನಾಯ್ತು. ಈಗ
ಎಸ್ ಎಸ್
ಇವಾಗೂ ಮಾಡು, ಬೆಳಗ್ಗೆನೂ ಮಾಡಲ್ಲ ಮೈದಾ ಸಾಕು.
ಮಮ್ಮಿ, ನಂಗೆ ಇಷ್ಟ.
ನಿಂಗೆ ಇಷ್ಟ ಅಂದ್ಬಿಟ್ರೆ ಎರಡೆರಡು ಟೈಮ್ ಮೈದಾ ತಿನ್ನಬಾರ್ದು.
ಮತ್ತೆ ಇವಾಗ ಇವಾಗ ಮಾಡಬಾರ್ದು, ಬೆಳಗ್ಗೆ ಮಾಡಬೇಕು.
ಮತ್ತೆ ಇನ್ನು ಇವಾಗ ಊಟ ಮಾಡಿ ಮುಗಿಸಿದ್ದಾಯಿತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಖಾರ ಅಂತಿದ್ಲು ಕನುಷಿ, ಬಟ್ ಆದರೆ ಖಾರ ಇಲ್ಲ, ನಾಲ್ಗೆ ಹೊಡೆದಿರಬೇಕು ಕನುಷಿಗೆ, ಅದಕ್ಕೋಸ್ಕರ ಅವಳಿಗೆ ಖಾರ ಅನಿಸಿದೆ ಅಷ್ಟೇ, ನಮಗೇನು ಖಾರ ಅನಿಸ್ಲಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಟ್ರೈ ಮಾಡಿ ಇಷ್ಟ ಆಗುತ್ತೆ. ಇವಾಗ ಟೊಮೆಟೊ ರೇಟೆಲ್ಲ ಜಾಸ್ತಿ ಇರೋದ್ರಿಂದ ಬೆಟರ್ ಆಪ್ಷನ್ನು ಈ ರೀತಿ ಮಾಡ್ಕೊಳ್ಳೋ ಅಂಥದ್ದು. ಚಟ್ಪಟ ಅಂತ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೆಳಗ್ಗೆಯಿಂದ ವಿಡಿಯೋನೇ ಮಾಡೋದು ಬೇಡ ಅಂದ್ಕೊಂಡು ಕೂತಿದ್ದೆ, ಬಟ್ ಕಮೆಂಟ್ ನೋಡಿದ ತಕ್ಷಣ ನನಗೂ ಏನೋ ಒಂಥರ ಮನಸ್ಸು ತಡೀಲಿಲ್ಲ, ವಿಡಿಯೋ ಮಾಡಬೇಕು ಅನಿಸ್ತು. ಶಾರ್ಟ್ ಆಗಾದರೂ ಪರವಾಗಿಲ್ಲ, ಸ್ವಲ್ಪ ಚಿಕ್ಕದಾದ್ರೂ ಪರವಾಗಿಲ್ಲ, ವಿಡಿಯೋನ ಮಾಡೋಣ ಇವತ್ತು ಅಂತ ಹೇಳಿ ನಾನು ವಿಡಿಯೋ ಮಾಡಿದೆ. ನೀವು ಕಮೆಂಟ್ ಮಾಡೋದ್ರಿಂದ ನಿಜಕ್ಕೂ ನನಗೆ ಏನೇ ಅನಿಸ್ತಾ ಇದ್ರು ಒಂಥರ ಆ್ಯಕ್ಟಿವ್ ಅನಿಸುತ್ತೆ, ನನಗೂ ಒಂಥರ ಖುಷಿನಲ್ಲಿ ವಿಡಿಯೋ ಮಾಡಬೇಕು ಅಂತ ನನಗೂ ಮೋಟಿವೇಶನ್ ಸಿಕ್ಕಿದಾಗ ಆಗುತ್ತೆ. ಹಾಗಾಗಿ thank you so much comment ಮಾಡಿದ್ದಕ್ಕೆ ಅಂತ ಹೇಳಿ ನಾನು ಹೇಳ್ತೀನಿ. ಇನ್ನು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
Four five
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.